ಸಂದರ್ಭದಲ್ಲಿ ನೀನು ತಲೆ ತಗ್ಗಿಸುವಂತಹ ವಿಷಯ ಬಂದಾಗ, ನಿನ್ನ ಸ್ವಾಭಿಮಾನಕ್ಕೆ ಧಕ್ಕೆಯಾಗುವಂತಹ ಸಂದರ್ಭಗಳು ಒದಗಿದಾಗ ತಾನು ಹಡೆದ ಮಗ ಪಡೆದ ಮಗ ಎನ್ನುವುದಾಗಿ ಕುಂತಿ ಹೇಳಲಿಲ್ಲ. ಯಾವಾಗ ಕೌರವ ಪಾಂಡವರಿಗೆ ಯುದ್ಧ ಸಂಘಟಿತವಾಯಿತು ಆಗ ಬಂದು ಹೇಳ್ತಾಳೆ ಅಂತಾದ್ರೆ ಅದೊಂದು ಮೋಸದ ವ್ಯೂಹ ಎನ್ನುವುದು ನಿನಗೆ ಅರ್ಥ ಆಗಲಿಲ್ಲ. ಈಗ ಮೂವರ ನಂಬಿ ಕೌರವ ಕೆಟ್ಟ. ಆದದ್ದೇನು? ಭೀಷ್ಮಾಚಾರ್ಯರು ಬಂದರು, ಒಂದು ಹೊಂಡ ತೆಗೆದರು. ಆಮೇಲೆ ದ್ರೋಣಾಚಾರ್ಯರು ಬಂದರು, ಅವರು ಕೌರವನನ್ನು ಹೊಂಡಕ್ಕೆ ನೂಕಿದ್ರು. ಮೂರನೇ ನೀನು ಬಂದೆ, ಮೇಲೆ ಮಣ್ಣು ಮುಚ್ಚಿದೆ. ನಿಮ್ಮನ್ನ ನಂಬಿದ ಕೌರವ ಮಾತ್ರ ಗತ್ಯಂತರ ಇಲ್ಲದೆ ಹೋದ. ಇದೆಲ್ಲ ಸಾಧ್ಯವ?
ಅವನು ಕಂಡ್ರೆ ಏನನ್ನಿಸ್ತದೆ ನಿನಗೆ?
ನನ್ನನ್ನು ಧರ್ಮರಾಜನ ಹಾಗೆ ಕಾಣ್ತಾ ಇದೆ ಅಲ್ಲ, ಅವರ ವೃಕೋದರನಂತೆ ಕಾಣ್ತಾ ಇದೆ. ಕೆಲವು ಸಂದರ್ಭದಲ್ಲಿ ನನ್ನನ್ನೇ ನಾನು ನೋಡಿಕೊಂಡ ಹಾಗಾಗ್ತದೆ, ನಕುಲ ಸಹದೇವರನ್ನು ನೋಡಿದಾಗ ಆಗ್ತದೆ.
ನೀವು ಪಾಂಡವರು ಎಲ್ಲರೂ ಭಾವಜೀವಿಗಳು.
ಬೇಕಲ್ಲ,
ಮತ್ತೊಬ್ಬರ ಕಷ್ಟಕ್ಕೆ ನೀವು ಬೇಗ ಕರಗಿ ಹೋಗ್ತೀರಿ.
ಸಹಜ ಅಲ್ವಾ ಅದು?
ಅದು ದೌರ್ಬಲ್ಯ ಅಲ್ಲ, ಗುಣವೇ.
ಅಲ್ವಾ?
ಆದರೆ ಆ ಗುಣವನ್ನು ಅವರು ದೌರ್ಬಲ್ಯವಾಗಿ ಬಳಸಿಕೊಳ್ತಾರಪ್ಪ.
ಇದು.
ನಂಬಿಗಿಡಿದರೆ ನದಿಯ ಮಗವ ಹಗೆಯಂಬಿಗಿದ್ದನು ಕಾಯವನು.
ನಂಬಿ ಹಿಡಿದರೆ
ನದಿಯ ಮಗ ಹಗೆಯಂಬಿಗಿದ್ದನು ಕಾಯವನು. ಸುತನೆಂಬ ನೆವದಲ್ಲಿ ತನುವ ಬಿಸುಟನು ಗರುಡಿಯಾಚಾರ್ಯ.
ಸುತನೆಂಬ ನೆವದಲ್ಲಿ
ತನುವ ಬಿಸುಟನು ಗರುಡಿಯಾಚಾರ್ಯ. ಅಂಬು ಬೆಸನವ ಬೇಡಿದರೆ ತೊಡಲೆಂಬ ಛಲ ನಿನಗಾಯ್ತ.
ಅಂಬುವೆಸನವ ಕೇಳಿದರೆ
ತೊಡಲೆಂಬ ಛಲ ನಿನಗಾಯ್ತು. ಮೂವರ ನಂಬಿ ಕೌರವ ಕೆಟ್ಟ,
ಮೂವರ ನಂಬಿ
ಕೌರವ ಕೆಟ್ಟ ಅಗಟ ಕಟ
ಅಗಟ.
ಅಗಟ ಕಟಂದ ಆಶಲ್ಯ. ಆ ಆ
ಕರ್ಣ, ನೀನು ಕಣ್ಣೀರು ಮಿಡಿಯುತ್ತಾ ಹೇಳಿರುವಂತಹ ನಿನ್ನ ಕಥೆಯಿಂದ ನನಗೆ ನಿನ್ನ ಬಗ್ಗೆ ಏನು ಅನ್ನಿಸ್ಲಿಲ್ಲ, ಅಯ್ಯೋ ಅಂತ ಅನ್ನಿಸ್ಲೂ ಇಲ್ಲ. ಆದ್ರೆ ಪಾಪ ಆ ಕೌರವನ ಪರಿಸ್ಥಿತಿಯ ಬಗ್ಗೆ ನನಗೆ ಅಯ್ಯೋ ಅನ್ನಿಸ್ತಾ ಇದೆ. ಒಬ್ಬರಾದರೂ ಅವನ ನಂಬುಗೆಯನ್ನು ಉಳಿಸುವುದಕ್ಕೆ, ಅವನ ನಿರೀಕ್ಷೆಯನ್ನು ಈಡೇರಿಸುವುದಕ್ಕೆ ಮುಂದಾದವರು ಬರಲೇ ಇಲ್ವಲ್ಲ. ಆ ಕಾರಣಕ್ಕಾಗಿ ನಾನು ಬೇಸರಗೊಳ್ಳುವುದು. ಮಹಾಭಾರತ ಯುದ್ಧ ಪ್ರಾರಂಭ ಆಗುವಾಗ ಕೌರವನ ಜೊತೆಯಲ್ಲಿ ಅದೆಷ್ಟೋ ಜನ ವೀರಾಧಿವೀರರಿದ್ದರು, ಅಧಿರಥ ಮಹಾರಥರೆಲ್ಲ ಇದ್ದರು. ಪಾಂಡವ ಸೇನೆಯ ಎದುರುಗಡೆಯಲ್ಲಿ ಗೆಲುವು ತನ್ನ ಪಾಲಿಗೆ ಕಟ್ಟಿಟ್ಟ ಬುತ್ತಿ ಎನ್ನುವುದಾಗಿ ಕೌರವ ಭಾವಿಸುವುದಕ್ಕೆ ಕಾರಣ, ಯುದ್ಧ ಪ್ರಾರಂಭದ ಕಾಲದಲ್ಲಿ ಅಜ್ಜ ಭೀಷ್ಮಾಚಾರ್ಯರೇ ಸೇನಾಧಿಪತಿತ್ವವನ್ನು ವಹಿಸಿಕೊಂಡ್ರು. ಸಿಟ್ಟಿನಿಂದ ಪ್ರತಿಜ್ಞೆ ಮಾಡಿದ್ರು, ದಿನ ಒಂದಕ್ಕೆ ಹತ್ತು ಸಾವಿರ ಮಕುಟವರ್ಧನರ ಶಿರ ಕತ್ತರಿಸ್ತೇನೆ, ಒಬ್ಬ ಪಾಂಡವನ ತಲೆ ಕತ್ತರಿಸ್ತೇನೆ ಅಂತ ಅವ್ರು ಹೇಳಲೇ ಇಲ್ಲ. ಆದರೂ ಕೌರವ ಅವರ ಮೇಲೆ ನಂಬುಗೆ ಇರಿಸಿದ. ಯೋಗ್ಯತಾವಂತರು, ಎಂಟು ನೂರು ವರ್ಷ ಬಾಳ್ವೆಯನ್ನು ನಡೆಸಿರುವಂತಹ ಭೀಷ್ಮಾಚಾರ್ಯರು ಖಂಡಿತ ತನ್ನ ಪಾಲಿಗೆ ಗೆಲುವು ಕೊಡ್ತಾರೆ ಎನ್ನುವುದಾಗಿ ಭಾವಿಸಿದ್ದ. ಹತ್ತು ದಿನಗಳ ಪರ್ಯಂತರವಾಗಿ ಹೋರಾಟವನ್ನು ನಡೆಸಿ ಆಮೇಲೆ ಶರಶಯ್ಯೆಯಲ್ಲಿ ಮಲಗಿದರು. ಅಲ್ಲಿಗೆ ಭೀಷ್ಮನ ಕಥೆ ಮುಗಿದ ಹಾಗಾಯಿತು. ಆಮೇಲೆ ಬಂದವರು ಉಭಯಕುಲ ಬಿಲ್ಲೋಜರಾದಂತಹ ದ್ರೋಣಾಚಾರ್ಯರು. ಆಹ್, ಗುರುಗಳಿದ್ದಾಗ ತನಗೆ ಗೆಲುವು ಖಂಡಿತ ಎನ್ನುವುದಾಗಿ ಕೌರವ ಭಾವಿಸಿದ್ದು. ಅಶ್ವತ್ಥಾಮೋಹತಃ ಮಗನೆನ್ನುವ ವ್ಯಾಮೋಹಕ್ಕೆ ಒಳಗಾಗಿ ಸುಳ್ಳನ್ನು ಗ್ರಹಿಸದೆ ಅದೇ ಸತ್ಯ ಎನ್ನುವುದಾಗಿ ಭಾವಿಸಿ ದೇಹವನ್ನು ತೊರೆದರು. ಅಲ್ಲಿಗೆ ದ್ರೋಣಾಚಾರ್ಯರ ಕಥೆ ಮುಗಿಯಿತು. ಈಗ ನೀನು ಆಟಕರ್ಣನ ಕೂಡೆ, ಕೂಟಕರ್ಣನ ಕೂಡೆ, ಊಟಕರ್ಣನ ಕೂಡೆ, ದೇಹ ಎರಡಾದರೂ ಉಸಿರು ಒಂದೇ ಎನ್ನುವ ರೀತಿಯಲ್ಲಿ ನಿನ್ನನ್ನು ನೋಡಿಕೊಂಡವ ಆ ಕೌರವ ನಿನ್ನಿಂದಲಾಗಿ ಜಯ ಪಡಿತೇನೆ ತಾನು ಎನ್ನುವುದಾಗಿ ಭಾವಿಸಿದವ. ಈಗ ನೋಡಿದ್ರೆ ನೀನು ಮೊದಲ ಅಮ್ಮನಿಗೆ ಮಾತು ಕೊಟ್ಟುಕೊಂಡು ಬಂದವ. ನಾನು ನಿನ್ನಲ್ಲಿ ಕೇಳ್ತೇನೆ, ನಿನ್ನ ಅಮ್ಮನಿಗೆ ತಾನೇ ನಿನ್ನ ತಾಯಿ ಅಂತ ಹೇಳುವುದಿದ್ರೆ ಎಷ್ಟು ಅವಕಾಶ ಇತ್ತು? ವಿಧಿವಿದ್ಯಾ ಪರೀಕ್ಷಾ ರಂಗದಲ್ಲಿ ಹೇಳಬಹುದಿತ್ತು, ಭಾರ್ಗವರಾಮರಲ್ಲಿ ಹೇಳಬಹುದಿತ್ತು. ಅದೆಷ್ಟೋ ಸಂದರ್ಭದಲ್ಲಿ ನೀನು ತಲೆ ತಗ್ಗಿಸುವಂತಹ ವಿಷಯ ಬಂದಾಗ, ನಿನ್ನ ಸ್ವಾಭಿಮಾನಕ್ಕೆ ಧಕ್ಕೆಯಾಗುವಂತಹ ಸಂದರ್ಭಗಳು ಒದಗಿದಾಗ ತಾನು ಹಡೆದ ಮಗ ಪಡೆದ ಮಗ ಎನ್ನುವುದಾಗಿ ಕುಂತಿ ಹೇಳಲಿಲ್ಲ. ಯಾವಾಗ ಕೌರವ ಪಾಂಡವರಿಗೆ ಯುದ್ಧ ಸಂಘಟಿತವಾಯಿತು ಆಗ ಬಂದು ಹೇಳ್ತಾಳೆ ಅಂತಾದ್ರೆ ಅದೊಂದು ಮೋಸದ ವ್ಯೂಹ ಎನ್ನುವುದು ನಿನಗೆ ಅರ್ಥ ಆಗಲಿಲ್ಲ. ಈಗ ಮೂವರ ನಂಬಿ ಕೌರವ ಕೆಟ್ಟ. ಆದದ್ದೇನು? ಭೀಷ್ಮಾಚಾರ್ಯರು ಬಂದರು, ಒಂದು ಹೊಂಡ ತೆಗೆದರು. ಆಮೇಲೆ ದ್ರೋಣಾಚಾರ್ಯರು ಬಂದರು, ಅವರು ಕೌರವನನ್ನು ಹೊಂಡಕ್ಕೆ ನೂಕಿದ್ರು. ಮೂರನೇವ ನೀನು ಬಂದೆ, ಮೇಲೆ ಮಣ್ಣು ಮುಚ್ಚಿದೆ. ನಿಮ್ಮನ್ನ ನಂಬಿದ ಕೌರವ ಮಾತ್ರ ಗತ್ಯಂತರ ಇಲ್ಲದೆ ಹೋದ. ಇದೆಲ್ಲ ಸಾಧ್ಯವ?
ಎಲ್ಲರ ಎದುರಿನಲ್ಲಿ ಹೇಳ್ತೇನೆ, ನಿನ್ನಂಥ ಸಂಭಾವಿತ ಯಾರು?
ಪ್ರಪಂಚ ಅದು ಅದು ಪ್ರಪಂಚಕ್ಕೆ ಗೊತ್ತುಂಟು.
ನಾವೆಲ್ಲ ಮೋಸ ಮಾಡುವುದು.
ನಾನು ನಿನ್ ಜೊತೆಗೆ ಬಂದಲ್ಲ, ಅದು ನನಗೆ ಬೇಸರ.
ಅಲ್ಲ, ನಾ ನಾ ಹೇಳಲಿಲ್ಲಲ್ಲ ಅದನ್ನ, ಈಗ ಹೇಳ್ತೇನೆ, ನಿನ್ನಂಥ ಸಂಭಾವಿತ ಇಲ್ಲ.
ಹಾ, ಏನು ಸರಿ,
ಯಾಕೆಂದ್ರೆ ನಾವು ದ್ರೋಹ ಬಗೆದವರು.
ದ್ರೋಹಿಗಳು.
ಒಂದು ಕೆಲಸ ಮಾಡು, ನಮಗೆ ಪಾಂಡವರ ಸೇನೆ ಕಡಿಮೆಯಾದಷ್ಟು ಬರುತ್ತೆ, ನಿನ್ನ ಸಾರಥ್ಯ ಇರುವವರೆಗೆ ನನಗೆ ಸೋಲಿಲ್ಲ ಎನ್ನುವುದು ಗುರು ಗುರುಗಳ ಮಾತು.
ಹಾ, ಹ್ಮ್, ಶತ ಹಾ, ಯಾರು ನಾನ?
ರಥ ನಗತ
ಇನ್ನು ಈಗಲ ಆ ರೀತಿ ಶರವನ್ನು ಕೇಳಿಕೊಂಡಾಗ ನೀನು ಕೊಡಲಿಲ್ಲ. ಆ ಶರವನ್ನ ಮತ್ತೆ ಪುನಃ ಬದಲಾಯಿಸು ಎನ್ನುವುದಾಗಿ ಹೇಳಿದ ನನ್ನ ಮಾತನ್ನು ನೀನು ಕೇಳಲಿಲ್ಲ. ನಾವೇನು ಹಾಗೆ ಬಂದಿದ್ದೇವ? ಮೊದಲೇ ಹೇಳಿದ್ದೇನೆ, ಕರ್ಣ ನನ್ನ ಜೊತೆ ಸರಿಯಾಗಿ ಉಳಿದ್ರೆ ನಾನು ಸರಿಯಾಗಿರ್ತೇನೆ, ಯಾವಾಗ ನನ್ನ ಮಾತನ್ನ ಮೀರ್ತಾನೋ ಆವಾಗ ನಾನು ಹೊರಟು ಹೋಗ್ತೇನೆ ಅಂತ ಹೇಳಿದ್ದೇನೆ. ಇಷ್ಟ್ರ ಮೇಲೆ ನಾನು ಇರ್ತೇನೆ ಅಂತ ಮಾಡಿದೀಯ ಯಾಕೆ?
ಹಾಗಾದ್ರೆ ನಮ್ಮನ್ನು ದೂರ ಬೇಡ. ಆಚಾರ್ಯ ಭೀಷ್ಮರು ಹೊಂಡ ತೊಡೆದ್ರು, ದ್ರೋಣಾಚಾರ್ಯರು ನುಂಗಿದ್ರು, ಆಮೇಲೆ ನಾನು ಮಣ್ಣು ಮುಚ್ಚಿದೆ, ನೀ ಒಂದು ಪುಷ್ಪ ಇಟ್ಟಾಗ
ಹಾ ಹ್ಮ್ ಹಾ ಪುಷ್ಪ ಅದಕ್ಕಿಡುವುದಿಲ್ಲ. ನಾನು ಪುಷ್ಪ ಇಡುವುದೇ ಹೌದು ಅಂತಾದ್ರೆ ನಿನಗೆ ಪುಷ್ಪ ಇಡ್ತಿದ್ದೆ.
ನನ್ನ ಹೆಣದ ಮೇಲೆ ಬೇಡ ಚಾಲ ಮಾಡ್ತಾರೆ.
ಹರಿಗೆ ಐವತ್ತೆಂಟು, ಹರಿಗೆ ಐವತ್ತೆಂಟು, ಮೇಲಿನ ಮರದಲ್ಲಿ ಎಂಬತ್ತು, ಪುತ್ರ ದುರ್ಗದ ಐವತ್ತು ಶರಣ ಹಂಚಿದವಗೆಂತ. ಆ ಇಂದು ಸಮರದಿ ಸುರಿವರಗುತ್ತದೆ, ಇಂದು ಸಮರದಿ ಸುರಿವರಗುತ್ತದೆ, ದಂತೆ ಮುಳುಗುವ ತೆರದಿ ಕೆಸರುಗಳಂತು ಧರಣಿಯೊಳಿಂತು ಕುಸಿದು ರಥವು, ಕೆಸರುಗಳಂತು ಧರಣಿಯೊಳಿಂತು ಕುಸಿದು ರಥವು ಕಣದೊಳಗೆ.
ನಮ್ಮ ಪಾರ್ಥ ಭ್ರಮೆಗೊಳಗಾಗುವಂತೆ ಮಾಡಿ ಆಮೇಲೆ ಐವತ್ತು ಬಾಣಗಳ ಐವತ್ತೆಂಟು ಬಾಣಗಳನ್ನ ಹರಿವು, ಎಂಬತ್ಮೂರು ಬಾಣಗಳನ್ನ ಮರುತಜನಿಯು, ಉಳಿದವರೆಲ್ಲ ಪುಂಖಾನುಪುಂಖವಾಗಿ ಪ್ರಾಣ ಬಿಟ್ಟೆ.
ಹಾ ಹಾ ಹಾ
ಗೆಲುವು ಕನಸೇ ಆಗಿ ಹೋಯಿತು.
ಹಾ
ರಕ್ತದ ಕೋಡಿ ಹರಿಯುತ್ತಾ ಇದೆ, ಮಜ್ಜೆ ಮಾಂಸಗಳ ರಾಶಿ ಬಿದ್ದಿದೆ.
ಹ್ಮ್ ಹಾ
ತಲೆ ಕಡಿದ ಕಳ ಕೊಂಡ ಆ ಹೆಣಗಳು ಒಪ್ಪಿಡುತ್ತಾ ಇವೆ. ಆದರೆ ನನ್ನೊಡೆಯನಿಗೆ ಜಯ ಕೊಡ್ಲಿಕ್ಕಾಗದೆ ಹೋಯ್ತಲ್ಲ.
ಹ್ಮ್ ಹಾ
ನನ್ನ ಸೋಲು ನನ್ನ ಅವಮಾನವೋ ದೊಡ್ಡದಲ್ಲ, ನನ್ನೊಡೆಯನಿಗೆ ಜಯ ಬೇಕು. ಅದಕ್ಕಾಗಿ ಈಗ ಯಾರಲ್ಲಿ ಕೇಳಲಿ? ಶಿವನಲ್ಲಿ ಕೇಳಲೆ ಮೆಚ್ಚಿ ಪಾಶುಪತವನ್ನು ಕೊಟ್ಟವ, ಹರಿಯಲ್ಲಿ ಕೇಳಲೆ ಬಂಡಿಯ ಬೋವನಾಗಿದ್ದಾನೆ, ಭೂದೇವಿಯಲ್ಲಿ ಕೇಳಲೆ ಆಕೆಯೇ ನಮ್ಮ ರಥವನ್ನು ನುಂಗುತ್ತಾ ಇದ್ದಾಳೆ.
ಹಾ ಹ್ಮ್ ಹಾ ಹಾ ಹ್ಮ್ ಹಾ
ಒಂದು ದೃಷ್ಟಿಯಿಂದ ರಥ ನುಂಗುತ್ತಾ ಇರುವುದು ಕರ್ಣನದ್ದಲ್ಲ, ಕೌರವರ ಭಾಗ್ಯ ರಥ.
ಹಾ ಹಾ
ಏನ್ ಮಾಡ್ಲಿ? ಯಾರತ್ರ ಕೇಳಿ?
ಕೇಳಯ್ಯ ಪಾರ್ಥನಿ ವೈರಿ ಕರ್ಣನ ಗೆಲುವ, ಕೇಳಯ್ಯ ಪಾರ್ಥನಿ ವೈರಿ ಕರ್ಣನ ಗೆಲುವ ಬೇಳ್ಯವಾದೀಗ ನೋಡು ಕೊಡು ದಿವ್ಯ ಶರವ. ಬೇಳ್ಯವಾದೀಗ ನೋಡು ಕೊಡು ದಿವ್ಯ ಶರವ. ತಡವ ಮಾಡದೆ ಬೇಗ ಇಳುಗು ಮಂದಾಸವನ್ನು, ತಡವ ಮಾಡದೆ ಬೇಗ ಇಳುಗು ಮಂದಾಸವನ್ನು, ಪೊಡವಿ ಬಾಲರ ಕೆಲಸ ಹಿಡಿಗಾಂಡಿವನು, ಪೊಡವಿ ಬಾಲರ ಕೆಲಸ ಹಿಡಿಗಾಂಡಿವನು. ಕೇಳಯ್ಯ ಪಾರ್ಥನಿ ವೈರಿ ಕರ್ಣನ ಗೆಲುವ ಬೇಡವದೀಗ ನೋಡು ಕೊಡು ದಿವ್ಯ ಶರವ.
ಪಾರ್ಥ, ಸರಿಯಾದ ಕಾಲ ಇದು.
ಮಾವ. ಓಹೋ.
ಕರ್ಣನ ರಥ ಮೇದಿನಿಯಲ್ಲಿ ಹೂತು ಹೋಗಿದೆ, ಅಸಹಾಯಕನಾಗಿ ಬಿದ್ದಿದ್ದಾನೆ.
ಹಾ
ವಿರೋಧಿಯ ಅಸಹಾಯಕತನ ಬಳಸಿಕೊಳ್ಳಬೇಕಾದ್ದು ನಮಗೆ ಧರ್ಮ.
ಹಾ ಹಾ
ಆದ ಕಾರಣಕ್ಕಾಗಿ ರಾಜವಂಶಸ್ಥನಾಗಿ, ಕ್ಷಾತ್ರಿಯನಾಗಿ, ಪಾಂಡವನಾಗಿ ಹಿಡಿಗಾಂಡೀವನ್ನ ಅವನ ಮೇಲೆ ಶರವನ್ನ ಎಸೆ.
ಹಾ
ಕಲಿಕಿರೀಟಿ ಕೇಳು
ಕಲಿಕಿರೀಟಿಯೇ
ಕೇಳು, ನೀ ಸೈರಿಸುವುದೊಂದರ ಗಳಿಗೆ, ನೀ ಸೈರಿಸುವುದೊಂದರ ಗಳಿಗೆ ಮಾತ್ರದೇ
ನೆಲದ ಹುಗಿದಿಹ ರಥವ
ಎಬ್ಬಿಸಿಕೊಂಡು ನಾನೀಗ ನೆಲದೊಳಡಗಿಯ ರಥವ ಎಬ್ಬಿಸಿಕೊಂಡು ನಾನೀಗ ಅಳವಿಗೊಡುವೆನು, ಅಳವಿಗೊಡುವೆನು ಅನಂತರ ನಿಲ್ಲಿಸು ಗಾಂಡೀವವ.
ಅಳವಿ ಕೊಡುವೆನು.
ಅನಂತರ ನಿಲ್ಲಿಸು ಗಾಂಡೀವವ. ಕಲಿಕಿರೀಟಿಯ ಕೇಳು ಸೈರಿಸುವುದೊಂದರ ಗಳಿಗೆ. ಆ ಆ
ಅರ್ಜುನ, ನನ್ನ ಹೀನ ಸ್ಥಿತಿಯನ್ನು ನೋಡು. ನಿನ್ನಲ್ಲಿ ಕೈ ಮುಗಿದು ಕೇಳಿಕೊಳ್ಳುತ್ತಾ ಇದ್ದಾನೆ. ಅರೆ ಕ್ಷಣ ತಡೆ, ಹೋರಾಟಕ್ಕೆ ಹಿಂಜರಿದು ನಾನು ನಿನ್ನಲ್ಲಿ ಕೇಳಿಕೊಳ್ಳುವುದಲ್ಲ. ಸಾರಥಿ ಬಿಟ್ಟು ಹೋಗಿದ್ದಾನೆ, ರಥದ ಚಕ್ರ ಮುಗಿದಿದೆ, ಎಬ್ಬಿಸುವ ತನಕ ತಡೆ. ಆಮೇಲೆ ನಾನು ಹೋರಾಟ ಮಾಡ್ತೇನೆ. ನನಗೆ ಗೊತ್ತು, ರಣಕ್ಷೇತ್ರದಲ್ಲಿ ವಿರೋಧಿಗೆ ಕೈ ಮುಗಿಯುವುದು, ಅವನಲ್ಲಿ ಕೇಳಿಕೊಳ್ಳುವುದು ಅಂದರೆ ಅದು ಸಾವಿಗೆ ಸಮ. ದುರ್ದೈವಿ ಕರ್ಣನಿಗೆ ಸಾವು ಹೊಸದಲ್ಲ ಎಂದು ಬಿಲ್ವಿದ್ಯಾ ಪರೀಕ್ಷಾ ರಂಗದಲ್ಲಿ ಪಾರ್ಥ ಅಂದರೆ ನೀನು ಬೈದ ಎಲ್ಲ ಕಾರ್ಯವನ್ನು ಮಾಡಿದೆನು. ಆಗ ಸಭೆ ನನ್ನನ್ನು ಸೂತ ಪುತ್ರ ಎಂದಿತು. ಆ ಹೊತ್ತೇ ಕರ್ಣನ ತೇಜಸ್ಸಿಗೊಂದು ಸಾವು ಬಂತು. ಕಣ್ಣ ಮುಂದೆಯೇ ದ್ರೌಪದಿಯ ಸೀರೆಯ ಸುಲಿಯುವಾಗ ಸುಮ್ಮನೆ ನಿಂತಿದ್ನಲ್ಲ. ಆಗ ಆಗ ಕರ್ಣನ ಶೀಲಕ್ಕೊಂದು ಸಾವು ಬಂತು. ನಿನ್ನಲ್ಲಿ ಕೇಳುವುದು ಮತ್ತೇನಲ್ಲ, ಧರ್ಮಾತ್ಮನಾದಂತಹ ಧರ್ಮರಾಯನ ತಮ್ಮ ನೀನು. ಹೀನ ಸ್ಥಿತಿಯಲ್ಲಿರುವ ನನ್ನ ಮೇಲೆ ಯುದ್ಧ ಮಾಡಬಹುದೇ? ಸಾರಥಿ ಬಿಟ್ಟು ಹೋಗಿದ್ದಾನೆ, ರಥ ಮುಗಿದಿದೆ. ಒಂದು ಮಾತು, ಈ ವೇಳೆಯಲ್ಲಿ ನೀನು ನನಗೆ ಬಾಣ ಪ್ರಯೋಗಿಸಿದರೆ ನಿನ್ನನ್ನು ವೀರ ಅಂತ ಲೋಕ ಒಪ್ತದೆಯ? ಧರ್ಮಾತ್ಮನಾದ ಧರ್ಮರಾಯ ನಿನ್ನನ್ನು ತಮ್ಮನೆಂದು ಒಪ್ಪುತ್ತಾನೆ? ಬೇಡ. ಐವರ ಮಡದಿ ದ್ರೌಪದಿ ತನ್ನ ಗಂಡನ ಸಾಹಸಕ್ಕೆ ಇದೊಂದು ಸಾಕ್ಷಿ ಅಂತ ಹೇಳ್ತಾಳ. ಅರ್ಜುನ, ಅರ್ಜುನ, ನಿನ್ನ ಒಬ್ಬ ಅಣ್ಣನಿಗೆ ಅಥವಾ ನಿನ್ನ ಒಬ್ಬ ತಮ್ಮನಿಗೆ ಈ ಸ್ಥಿತಿ ಬಂದ್ರೆ ನೀನು ಬಾಣ ಪ್ರಯೋಗಿಸ್ತಿದ್ದೇನೋ? ಸ್ವಲ್ಪ ತಡೆ, ಸ್ವಲ್ಪ.
ನಳಿನ ಸಖಸುತನೊಡನೆ ಕೃಪೆ ಸಂಜನಿಸಿದರ್ಜುನಗೆ ದ್ವೇಷವಡಗಿ ಆತನೊಳಭಿಲಾಷೆಯಿಂದಲಾಗ ದ್ವೇಷವಡಗಿ ಆತನ ಅಭಿಲಾಷೆಯಿಂದಲ ಮಧುಸೂದನನೊಳಗೋ ಯಾದವೋತ್ತಮ ಲಾಲಿಸಿ ಕೇಳು ತರಗಡ ಗಿಡದ ಯಾದವೋ ಯಾದವೋತ್ತಮ ಲಾಲಿಸಿ ಕೇಳು, ಯಾದವೋತ್ತಮ ಲಾಲಿಸಿ ಕೇಳು, ಈ ರಾಧೆಯ ಯಾರೆಂಬ ನಿಜವ ನೀ ಪೇಳು. ಈ ರಾಧೆಯ ಯಾರೆಂಬ ನಿಜವ ನೀ ಪೇಳು. ಕುಂತಿಯ ಉದರದೆ ಜನಿಸಿದವನೋ ಎಂಬ, ಕುಂತಿಯ ಉದರದೆ ಜನಿಸಿದವನೋ ಎಂಬ ಅಂತರ್ಭಾವದೊಳಿಗ ಸಂಶಯವೋ, ಅಂತರ್ಭಾವದೊಳಿಗ ಸಂಶಯವೋ. ತಂತೀಶನಿಗೆ ರಾಜ್ಯ ಬಿಟ್ಟು ನಾವೈವರು, ತಂತೀಶನಿಗೆ ರಾಜ್ಯ ಬಿಟ್ಟು ನಾವೈವರು, ಸಂತೋಷದಲ್ಲಿ ಮನವ ಚರಿಸುತ್ತಲಿಗೆವೋ, ಸಂತೋಷದಲ್ಲಿ ಮನವ ಚರಿಸುತ್ತಲಿಗೆವೋ. ಯಾದವೋತ್ತಮ ಯಾದವೋತ್ತಮ ಲಾಲಿಸಿ ಕೇಳೋ.
ಕೃಷ್ಣ,
ಏನು?
ಯದುವಂಶದಲ್ಲಿ ಹುಟ್ಟಿದವರೆಲ್ಲ ಯಾದವರು.
ಹೌದು.
ಆದರೆ ನೀನು ಯದುವಂಶದಲ್ಲಿ ಹುಟ್ಟಿದರೆ ಬರೇ ಯಾದವನಷ್ಟೇ ಅಲ್ಲ, ಯಾದವೋತ್ತಮ.
ಮತ್ತೆ
ಕೃಷ್ಣ,
ಏನು?
ಸಂದರ್ಭ ಹೌದು ಅಲ್ವೋ ನನಗೆ ಬೇಡ.
ಹಾ
ಈಗ ನನ್ನ ಮಾತನ್ನು ಜೊತೆಗೆ ಮನಸ್ಸನ್ನು ನೀನು ದಯವಿಟ್ಟು ಲಾಲಿಸಬೇಕು.
ಹ್ಮ್ ಹಾ ಸ್ವಲ್ಪ ಅವಕಾಶ ಕೊಡ್ತೇನೆ, ಹೇಳು.
ರಾಧೇಯ ಯಾರು?
ರಾಧೆಯ ರಾಧೆಯ
ಅದು ಹೇಳಿದ್ದಾಯ್ತು, ಪ್ರಪಂಚ ತಿಳಿದ ಸತ್ಯ.
ರಾಧೆಯ ಕರ್ಣ, ಕರ್ಣ ರಾಧೆಯ.
ಹಾ, ಅದೇ ಕರ್ಣ ಎನ್ನುವುದು ಕರ್ಣಾಕರ್ಣಿಕೆಯಾಗಿ ಬಂದಿತು.
ಹಾ
ರಾಧೆ ಸಾಕಿದ್ದರಿಂದ ರಾಧೇಯ ಎನ್ನುವುದು.
ಹಾ
ರಾಧೆ ಸಾಕಿದ್ದು ಬಿಟ್ಟು ರಾಧೆ ಹೆತ್ತದ್ದು ಅಂತ ಯಾರು ಹೇಳುವುದಿಲ್ಲ ಅಲ್ವೇ?
ಹ್ಮ್
ಹಾಗಾದ್ರೆ ಅವ ಯಾರು ಎನ್ನುವ ನಿಜ ಪ್ರಪಂಚದ ನನ್ನಂಥವರಿಗೆ ಗೊತ್ತಿಲ್ಲ.
ಅವ ಯಾರು ನಿನಗೆ ಗೊತ್ತ? ಹಾ ಹ್ಮ್
ಆದರೆ ನಿನಗೆ ಸರ್ವಾಂತರ್ಯಾಮಿ ಅಂತಹ ನಿನಗೆ ಗೊತ್ತಿಲ್ಲದೆ ಇರಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ನನ್ನನ್ನು ವಂಚಿಸಬೇಡ.
ಹ್ಮ್
ನನ್ನ ಅಂತರಂಗ ಹೇಳ್ತಾ ಇದೆ, ಇವ ನನ್ನಮ್ಮನ ಹುಟ್ಟ ಹೊಟ್ಟೆಯಲ್ಲೇ ಹುಟ್ಟಿ ಬಂದವನು ಕರ್ಣ.
ಹ್ಮ್ ಯಾರು?
ಅದೇ ಹೌದು ಅಂತಾದ್ರೆ ಒಂದು ಕೆಲಸ ಮಾಡ್ತೇನೆ.
ಏನು?
ಬೇಡ, ನಮ್ಮಣ್ಣ ಹಿರಿಯವ ಧರ್ಮರಾಜ ಮೊದಲೇ ಹೇಳಿದವ, ಅಧಿಕಾರ ಎಲ್ಲ ನಮಗೆ ಬೇಡ, ಅದೆಲ್ಲ ಕೌರವನಿಗಿರಲಿ, ನಾವು ಕಾಡಿನಲ್ಲೇ ಹುಟ್ಟಿ ಬೆಳೆದವರು, ಕಾಡಿನಲ್ಲೇ ಇರ್ತೇವೆ ಅಂತ.
ಹಾ ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಈಗ ನಾನು ಹೇಳ್ತಾ ಇದ್ದೇನೆ, ತಂತಿ ಪುರೇಶಗೆ ರಾಜ್ಯವ ಬಿಟ್ಟು ಸಂತೋಷದಿಂದ ವನ ಸಂಚಾರ ಮಾಡ್ತೇನೆ.
ಹ್ಮ್
ಈ ಸತ್ಯವೊಂದನ್ನು ನೀನು ನನಗೆ ಹೇಳಬೇಕು.
ಹ್ಮ್ ಅರ್ಜುನ,
ಓ
ಅವ ಯಾರು ಎಂಬಂತ ಪ್ರಶ್ನೆ ನಿನಗೆ, ನನಗೆ ಗೊತ್ತಿದೆ ಎಂಬಂತ ವಿಶ್ವಾಸ ನಿನಗೆ.
ಆ ನನಗೆ
ಗೊತ್ತಿರಬೇಕು ಅಂತಾದ್ರೆ ಮುಂದಿನ ಭವಿಷ್ಯವೂ ನನಗೆ ಗೊತ್ತಿರಬೇಕು ತಾನೆ.
ಹ್ಮ್ ನಿನಗೆ ಗೊತ್ತಿಲ್ಲದ್ದು ಯಾವುದಕ್ಕೂ ಇಲ್ಲ.
ಹಾಗಿದ್ರೆ ಭವಿಷ್ಯದ ಬಗ್ಗೆ ನೀನು ಪ್ರಶ್ನೆ ಕೇಳುವುದಿಲ್ಲ.
ಇಲ್ಲ ಇಲ್ಲ, ನಾನು ಕೇಳುವುದು ಕರ್ಣನ ಬಗ್ಗೆ.
ಭೂತಕಾಲದ ಅವನ ವಿಷಯದ ಬಗ್ಗೆ ಕೇಳ್ತೀಯ ನೀನು.
ಹೌದು.
ಅವನು ಕಂಡ್ರೆ ಏನನ್ನಿಸ್ತದೆ ನಿನಗೆ?
ನನ್ನ ಅಣ್ಣ ಧರ್ಮರಾಜನ ಹಾಗೆ ಕಾಣ್ತಾ ಇದೆ ಅಲ್ಲ, ಅವರ ಪ್ರಕೋದರನಂತೆ ಕಾಣ್ತಾ ಇದೆ. ಕೆಲವು ಸಂದರ್ಭದಲ್ಲಿ ನನ್ನನ್ನೇ ನಾನು ನೋಡಿಕೊಂಡ ಹಾಗಾಗ್ತದೆ, ನಕುಲ ಸಹದೇವರನ್ನು ನೋಡಿದಾಗ ಆಗ್ತದೆ.
ನೀವು ಪಾಂಡವರೆಲ್ಲರೂ ಭಾವಜೀವಿಗಳು, ಮತ್ತೊಬ್ಬರ ಕಷ್ಟಕ್ಕೆ ನೀವು ಬೇಗ ಕರಗಿ ಹೋಗ್ತೀರಿ.
ಬೇಕಲ್ಲ, ಸಹಜ ಅಲ್ವಾ ಅದು?
ಅದು ದೌರ್ಬಲ್ಯ ಅಲ್ಲ, ಗುಣವೇ.
ಅಲ್ವಾ?
ಆದರೆ ಆ ಗುಣವನ್ನು ಅವರು ದೌರ್ಬಲ್ಯವಾಗಿ ಬಳಸಿಕೊಳ್ತಾರಪ್ಪ.
ಇದು ಹೇಳು.
ಕಾರಣ ಏನು ಗೊತ್ತುಂಟ? ಅದವರೇ ಅದೇ ಅವನಿಂದಲ್ಲಿ ಕೇಳಿದ್ದು,
ಹಾ, ಸಮಯ ಕೊಡು.
ನಿನ್ನ ಅಣ್ಣನಿಗೆ ಬಂದ ಕಷ್ಟ ಅಂತ ತಿಳ್ಕೊ ಅಂತ.
ಹೌದು.
ನೀ ಕರಗಿ ಬಿಟ್ಟೆ.
ಹಾ,
ಧರ್ಮರಾಜನ ಒಂದು ಗುಣವಾದರೂ ಇವನಲ್ಲಿ ಉಂಟ? ಸಾಯುವುದು ಹೊಸತಲ್ಲ ಕರ್ಣನಿಗೆ ಅಂತ ಹೇಳ್ದ. ದ್ರೌಪದಿಯ ಶೀಲವನ್ನ ಅಂತ ಸೀರೆ ಸೆಳೆಯುವ ಕಾಲಕ್ಕೆ ನನ್ನ ಶೀಲ ಸತ್ತು ಹೋಯಿತು ಅಂತ ಹೇಳ್ದ.
ಹೌದು
ಚಪಲೆ ಬಿಡು ಅಂತ ಕೂಗ್ದವ ಯಾರು? ಇವನೇ ಅಲ್ವ?
ಹೌದು
ಎಳೆ ತಂದ ಮೇಲೆ ಅವಳನ್ನು ಹೀಯಾಳಿಸಿದ್ಯಾರು? ಇವನೇ ಅಲ್ವ?
ಹೌದಪ್ಪ.
ಆವಾಗ ಇವನು ಶೀಲ ಸಾಯಲಿಲ್ಲ.
ಹ್ಮ್
ಈಗ ನಿನ್ನ ಹೃದಯ ಗೆಲ್ಲುವುದಕ್ಕೆ ಅವನು ಶೀಲ ಸತ್ತಿತ್ತು. ಸುಮ್ಮನಿರು.
ಹಾ
ನಾಟಕದ ಬದುಕು ಬೇರೆ, ಬದುಕೇ ನಾಟಕ ಬೇರೆ.
ಹಾ ಹಾ ಹಾ
ಇವ್ರದ್ದು ಹೇಗೆ ಗೊತ್ತುಂಟ? ಬರೇ ನಾಟಕದ ಬದುಕು.
ಹಾ ಹಾ
ಹೌದು, ಅವನ ಮೇಲೆ ಅಷ್ಟೆಲ್ಲ ನಿನಗೆ ಭಾವನೆಗಳು ಬೇಕಾಗಿಲ್ಲ.
ಹಾ
ಅವ ಅಡ್ಡಿಲ್ಲ ಅಂತಾದ್ರೆ ಅಣ್ಣ ಅಂತ ಹೇಳ್ತಾನೆ, ಬೇಡ ಅಂತಾದ್ರೆ ಏನು ಅಂತ ಕೇಳ್ತಾನೆ. ಅವನ ಬಗ್ಗೆ ನೀನು ಅಷ್ಟೆಲ್ಲ ವಿಶ್ವಾಸ ತಳೆಯೋದು ಬೇಡ. ಈಗ ಅಷ್ಟು ಕನಿಕರ ಪಡುವುದಕ್ಕೆ ಅವನಿಗೆ ಏನಾಗಿದೆ ಅಂತ
ನೋಡೋಣ ಪರಿಸ್ಥಿತಿ.
ಬಿದುಟು ಹೋದನೋ ರಥವ ಸಾರಥಿಯವಗೆ, ಬಿದುಟು ಹೋದನು ರಥವ ಸಾರಥಿಯವಗೆ, ವಸುದೆಯೊಳಡಗಿತು ರಥವು ಮತ್ತವಗೆ, ವಸುಧೆಯೊಳಡಗಿತು ರಥವು ಮತ್ತವಗೆ, ನಿಶಿತ ಮಾರ್ಗಣವಿಲ್ಲ ಕೈಯೋಳ ತಂಗೆ, ನಿಶಿತ ಮಾರ್ಗಣವಿಲ್ಲ ಕೈಯೊಳ ತಂಗೆ, ಅಸುರಾರಿ ಕರ್ಣನ ಕೊಲ್ಲುವವನಲ್ಲ, ಅಸುರಾರಿ ಕರ್ಣನ ಕೊಲ್ಲುವವನಲ್ಲ. ಯಾದವೋತ್ತಮ ಲಾಲಿಸಿ ಕೇಳು.
ಏನಾಗಿದೆ ಅವನಿಗಂತ ನೀನು ಕೇಳುತ್ತೆ
ಅವನ ಮೇಲೆ ಕನಿಕರ ಪಡುವುದಕ್ಕೆ ಏನಾಗಿದೆ ಅವನ ಅವಸ್ಥೆ ಈಗ?
ನೋಡು. ಅವನ ರಥವು ನೆಲದಲ್ಲಿ ಹೂತು ಹೋಗಿದೆ, ಬೇರೆ ಸಾರಥಿಯು ಚಮ್ಮಟಿಕೆಯನ್ನು ಎಸೆದು ಹೋಗಿದ್ದಾನೆ.
ಹಾ ಹಾ
ವಿರೋಧಿಯನ್ನು ಇರಿಸಬೇಕಾದ ನಿಶಿತವಾದ ಮಾರ್ಗಣ ಅವನಲ್ಲಿಲ್ಲ.
ಹ್ಮ್
ಯುದ್ಧ ನೀತಿ ಅರ್ಜುನನಿಗೂ ಅದುವೇ ತಾನೆ ಅಲ್ವೇ?
ಏ ಹೌದು.
ಸಾರಥಿಹೀನನನ್ನು, ರಥಹೀನನನ್ನು, ಹೀಗೆ ಕೆಲವು ಕೆಲವು ವಿಷಯಗಳಲ್ಲಿ ಇಲ್ಲದೆ ಹೋದವನನ್ನು ಯುದ್ಧದಲ್ಲಿ ಕೊಲ್ಲಬಾರದು.
ಹಾ ಹ್ಮ್ ಹ್ಮ್
ನಾನಿವನನ್ನು ಮನ್ನಿಸಿ ಬಿಡುವುದಕ್ಕೆ ಅದೇ ಕಾರಣ.
ಹ್ಮ್
ಹಾಗಾಗಿ ನೀನು ಏನೇ ಹೇಳಿದ್ರು, ಯಾರೇ ಹೇಳಿದ್ರು ನಾನು ಕರ್ಣನನ್ನು ಕೊಲ್ಲುವವನಲ್ಲ.
ಏನೋ ಇದು?
ಕೇಳು ಕೇಳು ಅಯ್ಯ ಪಾಪ. ಆ.